ಸರ್, ನನ್ನ ಹೆಸರು ಲಕ್ಷ್ಮೀ ಸಾಗರ್ ಅಂತ, ಬೈರಸಂದ್ರ ಗ್ರಾಮದ ಒಂದು ವಾಸಿ. ಸರ್, ಇಲ್ಲಿ ನಮ್ಮ ಮನೆ ಮುಂದೆ ಒಂದು ಕೆರೆ ಇದೆ. ಇದು ಅರ್ಕಾವತಿ ಸಂಬಂಧಪಟ್ಟಿದ್ದು. ಏನು ಹೋರಾಟ, ನೀರಿನ ಹೋರಾಟ ನಡೀತಾ ಇದೆಯಲ್ಲ, ಈ ನಮ್ಮ ಭಾಷೆಗಳಲ್ಲಿ ಇರ್ಬೋದು, ನಮ್ಮ ದೊಡ್ಡಬಳ್ಳಾಪುರದ ನಗರಸಭೆ ನೀರೆಲ್ಲ ಬರ್ತಾ ಇದೆ, ನಾವು ಹೋರಾಟ ಮಾಡ್ತಾ ಇದೀವಿ. ಆದರೆ ನಮ್ಮೂರಲ್ಲಿ ಏನು ಮಾಡ್ತಾ ಇದ್ದಾರೆ, ಈ ಥರ ನೀರನ್ನು ಕಲುಷಿತ ಮಾಡ್ತಾ ಇದ್ದಾರೆ. ನೋಡಿ, ದೊಡ್ಡಬಳ್ಳಾಪುರದ ಚಿಕನ್ ಅಂಗಡಿಯಿಂದ ಇವರು ವೇಸ್ಟ್ ತಗೊಂಬಂದು ಅವ್ರದ್ದು ದುಡ್ಡು ಇಸ್ಕೊಂತ ಏನೋ ತಗೊಂಬಂದು ಏನು ಮಾಡ್ತಾರೆ, ಇವರು ವಿಲೇವಾರಿ ಮಾಡ್ತಾ ಇಲ್ಲ. ತಂದು ತಂದು ಈ ಥರ ನೋಡಿ, ಪರಿಸರ ನೋಡಿ, ನಮ್ಮದು ನೀರಿದೆ ಇಲ್ಲಿ, ಪರಿಸರ ಇಲ್ಲ ಹಾಕ್ತಿದ್ದಾರೆ ನೋಡಿ. ಈ ಕುಪ್ಪೆ ಎಲ್ಲ ನೋಡಿ ಸರ್, ಇದು ಒಂದು 3 ವರ್ಷದಿಂದ ಅವ್ಯಾಹತವಾಗಿ ನಡೀತಾ ಇದೆ ಇದು, ಓಕೆನಾ? ಸೊ ಇದು ಯಾಕಂದರೆ ಇದು ಒಂದು ನಾನು ಇದು ಯಾಕೆ ಬಂದ ಉದ್ದೇಶ ಅಂದರೆ, ನಂದು ಒಂದು ಚಿಕನ್ ಫ್ಯಾಕ್ಟ್ರಿ ಇದೆ ಇಲ್ಲಿ. ಬೇಕಾದ್ರೆ ನೀವು ಯಾರು ಬಂದು ನೋಡ್ಬೋದು, ನಮ್ದು ಯಾವ ಥರ ಕ್ಲೀನಿಂಗ್ ಇದೆ, ಎಲ್ಲ ಇದ್ರದ್ದು ಇದೆ. ನನಗೆ ಪ್ರಾಬ್ಲಮ್ ಇದು ನನ್ನ ತಲೆ ಬರುತ್ತೆ, ಯಾಕಂದ್ರೆ ತಂದು ಇವ್ರು ಹಾಕಿದ್ದಾರೆ ಅಂತ ಒಂದು ನಮಗೆ ಒಂದು ನಮ್ಮ ಬಿಸ್ನೆಸ್ಗೆ ಒಂದು ಹೊಡೆತ ಬೀಳೋ ಚಾನ್ಸಸ್ ಇದೆ. ಇವ್ರು ಮಾಡೋ ಕೆಲಸಕ್ಕೆ ನಾನು ತಲೆ ತಗ್ಸ್ಬೇಕಾಗುತ್ತೆ ಒಂದು. ಸೊ ಎರಡನೇದು, ಇದು ನೀರು ಮೇನ್ ಅರ್ಕಾವತಿ ನೀರುದು ಪಕ್ಕದ ಇದು ನಮ್ಮೂರಲ್ಲಿ ಈ ಥರ ಮಾಡಿದಾಗ ಇನ್ನು ಬೇರೆಯವ್ರನ್ನ ನಾವು ಏನು ಕೇಳೋಕ್ಕಾಗುತ್ತೆ ಕ್ವಶನ್ ನಾವು?
ಅಲ್ಲ, ಇದು ನಿನ್ನೆ ಎಲ್ಲ ಲೋಕಾಯುಕ್ತರು ಬಂದು
ಹೌದು, ನೆನ್ನೆ ಲೋಕಾಯುಕ್ತರೆಲ್ಲ ಬಂದಿದೆ. ಇವತ್ತು ನಮ್ಮ ತಾಲೂಕು ಆಫೀಸ್ ಹತ್ರ ಧರಣಿ ಮಾಡ್ತಾ ಇದ್ದಾರೆ. ಬಟ್ ಪಕ್ಕದಲ್ಲಿ ನಾವೇ ಒಂದು ಬೆಂಕಿ ಇಟ್ಕೊಂಡು ಬೇರೆ ಎಲ್ಲ ಹುಡ್ತಾ ಇದೀವಲ್ಲ, ಅದು ತಪ್ಪಲ್ಲ ಅದು. ಸೊ ಇದು ನಮ್ಮೂರಲ್ಲಿ ಒಂದು ಇದಾಗಬೇಕು. ನೀರು ನೋಡಿ ಇಲ್ಲೂ ಮಾಡ್ತಾ ಇದ್ದಾರೆ, ಆ ಕಡೆ ನೋಡಿ ಸರ್, ಅಲ್ಲೂ ಅಷ್ಟು ಆರು ರೂಟ್ ಅಲ್ಲಿ ತಗೊಂಡಿದ್ದಾರೆ. ಇಲ್ಲಿ ಯಾರು ಯಾರು ಮೂವ್ಮೆಂಟ್ ಇರಲ್ಲ ಸರ್ ಇಲ್ಲಿ.
ಇಲ್ಲಿ ಯಾರು ಓಡಾಡಲ್ಲ.
ಇವ್ರಿಗೆ ಅವ್ಯಾತ ನೈಟಲ್ಲಿ ಇಲ್ಲಿ ಯಾರು ಮೂವ್ಮೆಂಟ್ ಇರೋದ್ರಿಂದ ಅವ್ರಿಗೇನು ಗಾಡಿ ಬಂದು ಇಲ್ಲಿ ಹಾಕ್ಬಿಟ್ಟು ರಿವರ್ಸ್ ಹಾಕ್ಬಿಟ್ಟು ಅಲ್ಲಿ ನಿಲ್ಸ್ಕೊಂತಾರೆ ಅಲ್ಲಿ. ಸೊ ಅಲ್ಲೂ ತೋರಿಸ್ತೀನಿ ನಿಮಗೆ. ಅದನ್ನು ಅಷ್ಟೇ, ಆ ಹಂದಿ ಫಾರಮ್ ಏನು ಮಾಡ್ತಾ ಇದ್ದಾರೆ, ಆ ನೀರನ್ನ ಆಕ್ಚುಲಿ ಅದು ರೂಲ್ಸ್ ಇದೆ, ಊರಿಂದ ಇಷ್ಟು ಮೀಟರ್ ಅಂತ ರೂಲ್ ಇರಬೇಕು. ಆ ಸ್ಮೆಲ್ ಅವಾಯ್ಡ್ ಹಾಕಿ ಒಂದು ETP STP ಥರ ಮಾಡ್ಬೇಕು ಅವರು.
ಹೌದು,
ಅದನ್ನ ಡೈರೆಕ್ಟ್ ಆಗಿ ಕೆರೆಗೆ ಬಿಡ್ತಾರೆ. ಅದನ್ನು ತೋರಿಸ್ತೀನಿ ನಿಮ್ಗೆ. ನೀರು ಬಂದು ನೀರು ಅಲ್ಲಿ ಜಾಯ್ನ್ ಆಗ್ತಾ ಇದೆ ಅಲ್ಲಿ. ಸೊ ಕೆರೆಗೆ ಬಿಡ್ತಾ ಇದೆ ಸರ್.
ಕೆರೆ ಒಳಗೆ ಬಿಡ್ತಾ ಇದ್ದಾರೆ ಅವ್ರನ್ನ.
ಇವಾಗ ನಿಮ್ಮ ಕಣ್ಮುಂದೆ ತೋರಿಸ್ತೀನಿ ನಿಮಗೆಲ್ಲ, ಒಂದು ತೋರಿಸ್ತೀನಿ.
ಅದೊಂದು ತೋರಿಸಿ ಬನ್ನಿ, ತೋರಿಸಿ ಬನ್ನಿ.
ಸೊ ಈ ಥರ ಇದ್ದಾಗ ನೋಡಿ, ನೀವು ಅಲ್ಲೆಲ್ಲ ನಮಗೆ ಕಾಡಲ್ಲಿ ನವಿಲು ಹಸುಗಳು ಮೇಯ್ಸಕ್ಕೆ ಬರ್ತಾರೆ. ಆ ಕವರ್ ತಿಂತ ಹಸುಗಳು, ನವಿಲು, ಪಕ್ಷಿಗಳೆಲ್ಲ ಇದೆ ಸರ್.
ಹೌದು, ಬಹಳಷ್ಟು ನವಿಲುಗಳಿದಾವೆ ಇತ್ತೀಚಿನ ದಿನಗಳಲ್ಲಿ.
ಹೌದು, ನವಿಲುಗಳೆಲ್ಲ ಇದೆ. ಸೊ ಅವು ವನ್ಯಜೀವಿಗೂ ತೊಂದರೆ ಆಗುತ್ತೆ. ತಿರ್ಗಿ ನಮ್ಮ ಹಸು, ನಮ್ಮೂರಿನ ಹಸು ದನ ಕರುಗಳೆಲ್ಲ ಮೇಯ್ಸಕ್ಕೆ ಬರ್ತಾರೆ. ಎರಡೂರು ಜಿಂಕೆ ಬಚ್ಚಲ್ಲಿ ಇರ್ಬೋದು, ನಮ್ಮೂರಿಂದ ಎಲ್ಲ ಬಂದು ಮೇಯಿಸ್ತಾ ಇರೋದ್ರಿಂದ ಈ ಮೂಗ ಪ್ರಾಣಿಗಳು ಪಾಪ ತಿಂದು ಅವು ವೇದನೆ ಪಡ್ತಾ ಇದ್ದಾರೆ ಅವು. ಸೊ ಮೇನ್ ನೀರು ಕಲುಷಿತ ಆಗ್ತದೆ ಸರ್ ಇದು. ಸೊ ಅದೊಂದು ಇನ್ನೊಂದು ನಾನು ಅಲ್ಲಿ ತೋರಿಸಿ ಬನ್ನಿ, ಹಂದಿ ಫಾರ್ಮ್ ಅಲ್ಲೊಂದು ತೋರಿಸಿ ಬನ್ನಿ.
ಇವೆಲ್ಲ ರೀಸೆಂಟಾಗಿ ತೆಗೆದಿರೋದು ಅನ್ಸುತ್ತೆ.
ಹೌದು, ಒಂದು 15 ಸಾವಿರ ಆಗಿರುವ ಅಷ್ಟೇ.
ರೀಸೆಂಟಾಗಿ ತೆಗ್ದಿರೋದೇ
10 to 15 days.
Bharat, ಇದೆಲ್ಲ ರೀಸೆಂಟಾಗಿ ತೆಗ್ದಿರೋದು ನೋಡ್ರಿ. ಅದು ಎತ್ತಿದ್ದಾರೆ ಆ ಮರ ಪೂರ್ತಿ, ಆ ಮರದ ಕತೆ ಮುಗ್ದೋಯ್ತು.
ಬೀರ್ ಬಾಟ್ಲು ಝೂಮ್ ಹಾಕೊಂಬಿಡ್ರಿ.
ಎಲ್ಲ ಈ ಇಲ್ಲಿ ನೈಟು ಕುತ್ಕೊಂಡು ಪಾರ್ಟಿಗಳು ನಡೆಯಂಗಿದಾವೆ ನೋಡಿದ್ರೆ. ನೋಡಿ, ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಹೆಂಗ್ ಇದು ಮಾಡಿದಾರೆ ಅಂದ್ರೆ ಒಳ್ಳೆ ಪಾರ್ಟಿ ಮಾಡೋರ್ಗೆ ಒಂಥರ ಚೆನ್ನಾಗಿ ಅವಕಾಶ ಮಾಡ್ಕೊಂಡು ಕೊಟ್ಟಂಗೈತೆ. ಇಲ್ಲಿ ಮರಗಳೆಲ್ಲ ಇವರೆಲ್ಲ ಗುಂಡಿ ತೋಡಿರೋದ್ರಿಂದ ಈ ಮರಗಳು ಕೂಡ ಬಿದ್ದೋಗಿದಾವೆ. ಇದಕ್ಕೆಲ್ಲ ಯಾರು ಹೊಣೆ? ನೋಡಿ, ಈಗ ಇಲ್ಲೊಂದು ಮರ ನೋಡು, ಬಿದ್ದೇ ಹೋಗಿದೆ. ಆ ಮಣ್ಣು ಎತ್ತಿರೋದ್ರಿಂದ ಬಿದ್ದೇ ಹೋಗೈತೆ. ಈ ದೊಡ್ಡ ತುಮಕೂರು ಕಾಡಿದು, ದೊಡ್ಡ ತುಮಕೂರು ಜಿಂಕೆ ಕೆರೆ ಇದ್ರು ಇದರಲ್ಲಿ ಸುಮಾರು ಮರಗಳು ನೆಟ್ಟಿದ್ದಾರೆ.
ಮಾಡ್ತಲ್ಲ.
ಆ ಮರಗಳು ನೆಟ್ಟಿರೋದ್ರಲ್ಲಿ ಇವಾಗ ನಾವೊಂದು ಸಾಗರ್ ಒಂದು ಇಲ್ಲಿ ಏನೋ ಒಂದು ತೋರ್ಸಕ್ಕ ಕರ್ಕೊಂಬಂದ್ರು ಕಸದ್ದು. ಅದ್ರ ಮಧ್ಯೆ ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಮರಗಳೆಲ್ಲ ಮಣ್ಣೆಲ್ಲ ಎತ್ತಿದ್ದಾರೆ. ಮಣ್ಣು ಎತ್ತಿರೋ ಕಾರಣ ಇಲ್ಲಿ ಮರಗಳೆಲ್ಲ ಸೈಡಿಗೆ ಬಿದ್ದೋಗಿದ್ದಾವೆ. ಯಾರು ಎತ್ತಿದ್ದಾರೆ ಅಂತ ಏನು ಗೊತ್ತಾಗ್ತಾ ಇಲ್ಲ. ಸಾಗರ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಸರ್, ಇದೇನು ಮಾಡ್ತಾ ಇದ್ದಾರೆ ಅಂದ್ರೆ ಇದು ರೋಡಿಂದ ನಾವು ಸ್ವಲ್ಪ ಒಳಗಿರೋದ್ರಿಂದ ಇಲ್ಲಿ ಏನೋ ಒಂದು ಚಟುವಟಿಕೆ ನಡೆದ್ರೆ ಗೊತ್ತಾಗಲ್ಲ ಯಾರಿಗೂ. JCB ಇರ್ಬೋದು, ಟ್ರಾಕ್ಟರ್ ಇದ್ದಾಗ ಗೊತ್ತಾಗಲ್ಲ. ನೋಡಿ ನೋಡಿ ಯಾವ ಥರ ಬಂದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರೋ ಒಂದು ಮರಗಳನ್ನ ಯಾವ ಥರ ಇದು ಮಾಡಿದ್ದಾರೆ ಅಂದ್ರೆ ಅವ್ರು ಯಾರು ಕಾನೂನು ಭಯನೇ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಇಷ್ಟ ಬಂದಾಗ ಯಾರು ಒಂದು ಓಕೆ, ನೀವು ತಗೊಳಂಗಿದ್ರೆ ಒಂದು ಪಂಚಾಯತಿ ಪರ್ಮಿಷನ್ ತಗೊಂಡು ಅವ್ರು ಎಲ್ಲಿ ಹೇಳ್ತಾ ತೋರಿಸಿ, ಅವ್ರು ತೋರಿಸಿದ್ರೆ ತುಂಬಿಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಸೊ ಈ ಥರ ಮಾಡೋದು ಅಕ್ಷಮ್ಯ ಅಪರಾಧ. ದಯವಿಟ್ಟು ಅದನ್ನ ನಮ್ಮ PDOಗಳಿರ್ಬೋದು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅದು ಸೂಕ್ತ ಕ್ರಮ ತಗೋಬೇಕಂತ ನಾನು ಮನವಿ ಮಾಡ್ಕೊಂತೇನೆ ಸರ್, ಮೀಡಿಯಾ ಮೂಲಕ ಅಂತ.
ಇದೆಲ್ಲ ಕೆರೆಗೆ ಸೇರಿದ್ರೆ ಎಷ್ಟು ಎಫೆಕ್ಟ್ನೆಸ್ ಆಗ್ತದೆ ಅಂತಂತ ಥಿಂಕ್ ಮಾಡಬೇಕು. ಏನು ಸ್ಮೆಲ್, ಇಷ್ಟೊಂದು ಸ್ಮೆಲ್ ಐತೆ ಯಪ್ಪ.
ಸಾಯಂಕಾಲ ಹೊತ್ತು ಊಟ ಮಾಡೋಕ್ಕಾಗಲ್ಲ ಸರ್.
ಇಲ್ಲ, ಜಾಸ್ತಿ ಸ್ಮೆಲ್ ಇದೆ ಆ್ಯಕ್ಚುಲಿ ಇದು. ಸ್ನೇಹಿತರೆ ನೋಡಿ, ಇದು ಹಂದಿ, ಇದು ಕೊಳಚೆದು, ಇದು ಕೊಳಚೆ ನೀರು ಇಲ್ಲಿ ನಮ್ಮ ದೊಡ್ಡ ತುಮಕೂರು ಕೆರೆಗೆ ಹರಿದು ಬರ್ತಾ ಐತೆ.
ವಾತಾವರಣ ಅಲ್ಲೇ
ಇದು ಪೂರ್ತಿ ಡೈರೆಕ್ಟಾಗಿ ಹರಿದು ಬರ್ತೈತೆ.
ಡೈರೆಕ್ಟ್ ಆಗಿ
ಇವರು ಹಂದಿ ಸಾಕ್ತಾ ಇರೋಂಥವ್ರು ಸಂಪೂರ್ಣವಾದ ನೀರನ್ನ ಇದ್ ಕಡೆಗೆ ಹರಿಬಿಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಗೊತ್ತಿದ್ದೇ ಮಾಡ್ತಾ ಇದ್ದಾರೋ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇಮಿಡಿಯೇಟಾಗಿ ಅವ್ರ ಇದನ್ನೆಲ್ಲ ಗಮನಿಸ್ಬಿಟ್ಟು ಇಮಿಡಿಯೇಟಾಗಿ ಕ್ರಮ ತಗೊಬೇಕು. ನೋಡ್ರಿ ಎಷ್ಟು ಮಟ್ಟಿಗೆ ಕೊಳಚೆ ನೀರು ಬರ್ತಾ ಐತೆ ಅಂತಂದ್ರೆ ಇದಕ್ಕೆ ಇಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ, ಪಂಚಾಯತಿ ಏನು ಮಾಡ್ತೈತೆ ಅನ್ನೋದು ಕೂಡ ನಾವು ಗಮನಿಸ್ಬೇಕಾಗಿದೆ. ನೋಡಿ, LSC ಪೂರ್ತಿ ಈ ಎಲ್ಲ ಇಲ್ಲಿ ಬೇಲಿ ಒಳಗಡೆ ಕಾಣಿಸೋದೇ ಇಲ್ಲ. ಇದ್ರ ಒಳಗಸಿ ಇದು ಮಾಡ್ಕೊಂಬಂದ ಸೀದಾ ದೊಡ್ಡ ತುಮಕೂರು ಕೆರೆ ಒಳಗೆ ಹೋಗ್ತಾ ಇದ್ದದು. ಇದು ದೊಡ್ಡ ತುಮಕೂರು ಕೆರೆಗೆ ಬಿಡ್ತಾ ಇರೋದು ಯಾವುದೇ ರೀತಿಯಲ್ಲೂ ಸೂಕ್ತ ಅಲ್ಲ. ಈ ಹಂದಿ ಇದ್ರನ್ನ.
ಬನ್ನಿ, ಪೈಪ್ ಹಾಕಿದ್ದಾರೆ ಬನ್ನಿ, ಡೈರೆಕ್ಟ್ ಅಲ್ಲಿಗೆ ಬರುತ್ತೆ.
ಸರಿಪಾ.
ವಿಡಿಯೋ ಮಾಡ್ಕೊಳ್ಳೋ, ವಿಡಿಯೋ ಮಾಡ್ಕೊಳ್ಳೋ, ವಿಡಿಯೋ ಮಾಡ್ಕೊಳ್ಳೋ, ವಿಡಿಯೋ ಮಾಡ್ಕೊಳ್ಳೋ, ವಿಡಿಯೋ ಮಾಡ್ಕೊಳ್ಳೋ, ನೀನು ಮಾಡ್ಕೊಳ್ಳೋ. ಸರ್, ಪ್ರತಿದಿನ ದೊಡ್ಡಬಳ್ಳಾಪುರದ ಏನು ಕಸ ತ್ಯಾಜ್ಯ ಅನ್ನೋ ಪ್ಲಾಸ್ಟಿಕ್, ಅದು ಪ್ಲಾಸ್ಟಿಕ್ಕು ಆ ಥರ ಪ್ಲಾಸ್ಟಿಕ್ ತಂದು ಇಲ್ಲಿ ಡೈಲಿ ಸುಡ್ತಾರೆ ಸರ್. ಸಾಯಂಕಾಲ ಹೊಗೆ ಹಾಕ್ತಾರೆ. ಅದು ಬಂದು ಇಲ್ಲೇ ಊರು ಬಂದು 100 ಮೀಟರ್ ಹತ್ರ ಅಂತರದಲ್ಲಿದೆ, 50 ಮೀಟರ್ 100 ಮೀಟರ್ ಅಂತರದಲ್ಲಿದೆ. ಸಾಯಂಕಾಲ ಬಂದು ಊರಲ್ಲೆಲ್ಲ ಒಂದು ಹೊಗೆ, ಒಂದು ಮನೆಯಲ್ಲಾದ್ರೂ ಉಸಿರಾಡೋಕೆ ಹೋದ್ರೆ ಒಂಥರ ಕೆಮ್ಮು, ಒಂಥರ ಅಸ್ತಮ ಆ ಥರ ಕ್ರಿಯೇಟ್ ಆಗ್ತದೆ. ನೋಡಿ ಪ್ಲಾಸ್ಟಿಕ್ ನಿಮ್ಮ ಮುಂದೆ ಲೈವಲ್ಲಿ ನೋಡಿ ಎಷ್ಟು ಸುಡ್ತಾ ಇದ್ದಾರೆ ಅಲ್ಲಿ. ಸೊ ಇದು ಆರೋಗ್ಯ ಮೇಲೆ ಹೆಂಗೆ ಮಕ್ಕಳ ಮೇಲೆ ಆಗಲಿ ಇಲ್ಲ ಒಂದು ಹೆಂಗಸ್ರ ಮೇಲೆ ಯಾವ ಥರ ಆರೋಗ್ಯ ಪರಿಣಾಮ ಬೀರುತ್ತೆ ಸರ್. ಗಂಡಸರು ಕೆಲಸಕ್ಕೆ ಹೋಗ್ತಾರೆ ಓಕೆ ಒಂದು ಟೈಮು, ಬಟ್ ಸರ್ ಇದು ಕಂಟಿನ್ಯೂ ಅಲ್ಲೊಂದು ಗುಡ್ಡೆ ಅಲ್ಲೊಂದು ಫಸ್ಟ್ ಮಾಡಿದ್ದಾರೆ, ಆಮೇಲೆ ಇಲ್ಲಿ ಎಲ್ಲ.
ಇದು ಸುಮಾರು ದಿವಸದಿಂದ ತಗೊಂಡ್ ಸುಡಂಗವ್ರೆ ನೋಡಿದ್ರೆ, ಯಾಕಂದ್ರೆ ಅಲ್ಲೆಲ್ಲ ಸುಟ್ಟೈತಲ್ವಾ ಜಾಸ್ತಿ ದಿವಸ.
ಹೌದು, ಈಗ ನೀವು ಬರ್ತೀರ ಅಂದ್ಬಿಟ್ಟು ಈಗ JCB ತಂದು ಕ್ಲೀನ್ ಮಾಡ್ಸಿ, ನಾನು JCB ವಾಪಸ್ ಕಳಿಸಿ, JCB clean ಮಾಡ್ತಾರೆ. ಅನ್ನ ಇದು ಚೌಟ್ರಿಗೆ ಸಂಬಂಧಪಟ್ಟ ತಂದೆಲ್ಲ ಇಲ್ಲಿ ಹಾಕ್ತಾರೆ. ಇದು ಗೌರ್ಮೆಂಟ್ ಜಾಗ, ಇದು ಬಂದು ಗೌರ್ಮೆಂಟ್ ಸ್ಮಶಾನ ಜಾಗ ಇದು. ಈ ಜಾಗದಲ್ಲಿ ಬಂದು ಇವರು ಇವ್ರ ಜಾಗದಲ್ಲಿ ಏನೋ ಮಾಡ್ಕೊಳ್ಳಿ, ಒಂದು ಅದು ನೈರ್ಮಲ್ಯ ಕಾಪಾಡಬೇಕು. ಈ ಥರ ಬಂದು ಊರಿನ ಜನರಿಗೆ
ಅಲ್ಲ, ಅವ್ರದೇ ಜಾಗ ಆದ್ರೂ ಕೂಡ ಊರಿನ ಜನಕ್ಕೆ ತೊಂದರೆ ಹಾಕಂಗಿದ್ರೆ ಯಾವುದೇ ಒಂದು ಮಾಡಂಗಿಲ್ಲ.
ಊರಿನ, ಹೌದು, ಮೀಟರ್ ಹೌದು ನೋಡಿ, ಇಲ್ಲಿ ಹೊಗೆ ಬಂದು ಅಲ್ಲೇ ಎಲ್ಲ ಬರುತ್ತೆ, ಊರಾಗೆಲ್ಲ ಬರುತ್ತೆ, ಎಲ್ಲ ಫುಲ್ ಗಂಟ್ಲ ಉರಿ, ಇದಕ್ಕೆಲ್ಲ ಮಕ್ಕಳಿಗೆಲ್ಲ ಅಸ್ತಮ ಈ ಥರ ಬಸ್ ಸ್ಟಾರ್ಟ್ ಆಗುತ್ತೆ.
ಯಾಕಂದ್ರೆ ಅವ್ರದೇ ಜಾಗದಲ್ಲಿ ಕೂಡ ಶುಚಿತ್ವ.
ಇವತ್ತೇನಲ್ಲ, ಬಟ್ ಮುಂದೆ ಫ್ಯೂಚರ್ ಅವ್ರ ಮಕ್ಕಳ ಭವಿಷ್ಯ ಹೆಂಗೆ ಸರ್ ಅದು? ಸೊ ಇದನ್ನು ದಯವಿಟ್ಟು ಅದು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಬೇಕು ಸರ್, ಅದು ಸೂಕ್ತ ಕ್ರಮ ತಗೊಬೇಕು.
10 ವರ್ಷದಿಂದ ಏನ್ರಿ ಮಾಡ್ತಿದ್ರಿ ನೀವು?
ಸರ್, ನಾವೇನು ಎಲ್ಲದಕ್ಕೂ ಅನ್ಸ್ಬಿದ್ದಿರಲ್ಲ.
ಅವನು ಕಂಡೋರ್ ಜಮೀನು ಹಾಕೊಂಡು ಅವ್ನು ಸಪೋರ್ಟ್ ಮಾಡಿದ್ರಿ ಅಂದ್ಬಿಟ್ಟು ನಿಮ್ಮ ಹುಡ್ಕೊಂಡ್ ಬಂದ ಇವತ್ತು.
ಅಲ್ಲ, ಏನಿಲ್ಲ, ನಮ್ಮನ್ನು
ಹಾ,
ಬದುಕಿರೋ ಅಪ್ಪನ ಸತ್ತಿದೆ ಅಂತ ಹೇಳ್ಬಿಟ್ಟು ಮಾಡ್ಸ್ಕೊಂಡ್ ಬಂದಿವ, ನಮ್ಮನ್ನ ಇಲ್ಲಿ
ಹುಡ್ಕೊಂಬರೋದಲ್ಲ, ನನಗೆ ಎಲ್ಲೇ ಆಗಿರ್ಬೋದು.
ನೋಡ್ರಿ ನೋಡ್ರಿ ನೋಡ್ರಾ ನೋಡ್ರಿ
ಸಾಯ್ಸಕ್ ಬಂದವನ್ ಇಲ್ಲಿ.
ಅಲ್ಲಲ್ಲ, ಬೆಳಗ್ಗೆ
ನೋಡ್ರಿ ನೋಡ್ರಿ ವಿಡಿಯೋ ನೋಡ್ರಿ,
ಅಲ್ಲ ನೋಡ್ರಿ ಇಲ್ಲಿ,
ನಾನು ನಮ್ಗೆ ಅವರು ದುಡ್ಡು ಕೊಟ್ಟು, ಒಂದು
ನೋಡ್ರಿ ಪಾಣಿ ನೋಡ್ರಿ.
ಅಲ್ಲ ನೋಡ್ರಿ ಪಾಣಿ ನೋಡ್ರಿ ಇಲ್ಲಿ.
ನಿಮಿಷ, ಅದು ನೀವು ದಾಖಲೆ ಹೇಳ್ರಿ, ನಾವು ನಿಮ್ಮದು ಮಾಡ್ಕೊಂತೀವಿ.
ಹಾ ಹಾ, ತಹಸೀಲ್ದಾರ್ ಹೆಂಗ್ರಿ ಮಾಡ್ದ?
ದುಡ್ಡು ಇಸ್ಕೊಂಬಂದಿದ್ದಾರೆ ಅಂತ ಯಾವ ಆಧಾರ ಮೇಲೆ ಹೇಳಿದ್ರಿ?
ತಹಸೀಲ್ದಾರ್ ಹೆಂಗ್ರಿ ಮಾಡ್ದ? ಬತ್ತೀರ ಅಪ್ಪನ ಸತ್ಯವನಂತ ಹೆಂಗ್ರಿ ಮಾಡ್ದ?
ಒಂದು ನಿಮಿಷ, ದುಡ್ಡು ಇಸ್ಕೊಂಬಂದವ್ರೆ ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ ನಮ್ಗೆ?
ಹಾ, ಇನ್ನೇ ನೀವು 10 ವರ್ಷದಿಂದ ಏನ್ ಮಾಡ್ತೀರಿ? 10 ವರ್ಷದಿಂದ ನೀವು ಏನ್ ಮಾಡ್ತೀರಿ ಊರಾಗ?
ಏನು, ನಾನು 10 ವರ್ಷದಿಂದ ನಾನು ನ್ಯೂಸಲ್ಲಿ ಇರಲಿಲ್ಲ,
ಇವನು ಮೆಂಬರ್ ಮಾತು ಕೇಳ್ರಿ ನೀವು, ಮೆಂಬರ್ ಮಾತಾಡ್ಬೇಕು ನೀವು. ಆಯ್ತು, ಅವ್ರು ಇವ್ರು ಮಾತಾಡಲ್ಲ ನೀವು.
ನಾನು ನ್ಯೂಸಲ್ಲಿ ಇರಲಿಲ್ಲ, ಹೇಳ್ತೀನಿ ಕೇಳು, ನಾನು ನ್ಯೂಸಲ್ಲಿ ಇರಲಿಲ್ಲ.
ಆಯ್ತು, ಹಾಕೊಂಡವ್ರೆ, ಹಾಕೊಂಡು ಮಾಡ್ಕೊಂಡವ್ರಿ, ನ್ಯೂಸ್ ಅಲ್ಲಿ ಮಾಡ್ಕೊಂಡವ್ರಿ.
ಯಾವ ಆಧಾರ ಮೇಲೆ ಹೇಳಿದ್ರಿ ದುಡ್ಡು ಇಸ್ಕೊಂಡವ್ರೆ ಅಂತಂತ?
ಆಯ್ತು, ಹಾಕೊಂಡು ಮಾಡ್ಕೊಂಡವ್ರಿ. ಇನ್ನೇನ್ ಮತ್ತೆ?
ನೋಡಿದ್ದೀರಾ ನೀವು?
ಎಷ್ಟು ದಿವಸದಿಂದ ಏನ್ ಮಾಡ್ತೀರಿ ನೀವು? ಇಷ್ಟು ದಿವಸದಿಂದ ಏನ್ ಮಾಡ್ತಾ ಇದ್ರಿ?
ದುಡ್ಡು ಇಸ್ಕೊಂಡಿರೋದು ನೋಡಿದ್ದೀರಾ?
ಇಷ್ಟು ದಿವಸದಿಂದ ಏನ್ ಮಾಡ್ತಾ ಇದ್ರಿ?
ನಮ್ಗೆ ಗೊತ್ತಿಲ್ಲ ಇಲ್ಲಿ ಬಿದ್ದಿರೋದು.
ಬಿದ್ದಿರ ಗೊಬ್ಬರ ಮಾಡ್ಕೊಂತೀನಿ ನಾನು, ಅದು ಗೊಬ್ಬರ ಮಾಡಿ ಒಳಕ್ ಹಾಕಂತೀನಿ.
ಹ್ಞೂ, ಅದು ಹೇಳಿ, ಅದನ್ನ ಹೇಳಿ, ಅದನ್ನ
ನಾವೇನ್ ಹಂಗೆ ಬಿಡಲ್ಲ ನಾವು. ಗೊಬ್ಬರ ಮಾಡಿ ಒಳಕ್ ಹಾಕಂತೀರಿ ನಾವು.
ಅವನು ಹೊಟ್ಟೆ ಊರಿಗೆ
ಹೇಳಿ.
ಹೊಟ್ಟೆ ಊರಿಗೆ ಬಂದಿರೋದು ಅವನು.
ಬಂದು, ಹೊಟ್ಟೆ ಊರಿಗೆ ಬಂದು
ಅಲ್ಲ, ನೀವು ಅದನ್ನ ಹೇಳಿ, ನಿಮ್ದೇನೈತೆ ಸೇಫೆಸ್ಟ್ ಅದನ್ನ ಹೇಳಿ.
ಇವಾಗ ಯಾಕೆ ಹಾಕ್ಲಿ ಅವನು ಅವನು ಆಚಾರ ಮುಕ್ಕಾಲು ಎಕರೆ ಖಾಲಿ
ಅಲ್ಲ,
ನೋಡ್ರಿ ಅಲ್ಲ, ಇದು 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 ಇದು
ಮಾಡಿಸ್ರಿ, ಇಮಿಡಿಯೇಟ್ ಖಾಲಿ ಮಾಡ್ಬೇಕು ನೀನು.
ನಿಮ್ದು ಏನು ಸೇಫೆಸ್ಟ್
ಅಲ್ಲ ಇದು
ಮುಕ್ಕಾಲು ಎಕರೆ ಇವಾಗ ವಿಡಿಯೋ ತಂದಿದ್ಯಲ್ಲ, ಅರ್ಧ ಮುಕ್ಕಾಲು ಎಕರೆ ಖಾಲಿ ಮಾಡಿಸ್ಬೇಕು ಇಮಿಡಿಯೇಟ್ ಆಗಿ.
ಐತೆ ಅದನ್ನ ಹೇಳಿ. ಹೇಳ್ತೀನಿ ಕೇಳಿ, ನೀವು ಹೇಳಿದ್ದನ್ನು ಹಾಕ್ಕಂತೀನಿ, ನಾನೇನಿಲ್ಲ ಅಂತನಲ್ಲ ಸ್ವಾಮಿ, ಹೇಳ್ತೀನಿ ಕೇಳಿ, ನೀವು ಹೇಳಿದ್ದನ್ನು ಹಾಕ್ತೀನಿ, ಇಲ್ಲ ಅಂತಂತಲ್ಲ.
ಅವನು ಅವನು ತಳ್ತಾನೆ ಮುಂಚೆಗೆ, ಅವನು ಖಾಲಿ ಮಾಡ್ಬೇಕಲ್ಲಿ.
ನೀವು ದುಡ್ಡು ಇಸ್ಕೊಂಬಂದವ್ರೆ ಅಂತ ಯಾವ ಆಧಾರದ ಮೇಲೆ ಹೇಳಿದ್ರಿ?
ಅವನು ಕಾಂಪೌಂಡ್ ಈಚೆಗೆ ಬಂದ್ರೆ ಅವನು ಒಳಗೆ ಹಾಕ್ಸ್ಬೇಕು. ಗೌರ್ಮೆಂಟ್ ಜಮೀನು ನಾವು ಸಪೋರ್ಟ್ ಮಾಡ್ತೀರಿ.
ಅವ್ನು ಹೇಳ್ದಲ್ಲ, ಇಲ್ಲೇ ಹೇಳ್ಬಿಟ್ಟು ಅಂದ್ನಲ್ಲ, ಹೋಗ್ಬೇಕಾರೆ ದುಡ್ಡು ಕೊಟ್ಬಿಟ್ಟು ಕರ್ಕೊಂಬಂದು ಬಾಡ್ಸಿ ನಿಂಗೆ ಅಂತ ಹೇಳ್ಬಿಟ್ಟು ಅಂದ್ನಲ್ಲ, ಇವನು ಹೇಳ್ಬಿಟ್ಟು ಅಂದ್ನಲ್ಲ.
ಏನಂತ, ಏನು ಯಾವ ಆಧಾರದ ಮೇಲೆ ಹೇಳ್ತೀರಾ?
ಹಾ, ಅವ್ನು ಹೇಳ್ಬಿಟ್ಟು ಅಂದ್ನಲ್ಲ.
ಸುಳ್ಳು ಆ ಸುಳ್ಳು ಅವ್ರಿಗೆ ಹೊಡಿತದೆ
ಹ್ಞೂ,
ಅಯ್ಯೋ
ಉಲ್ಟಾ. ಅವರೇ ಅನುಭವಿಸ್ತಾ
ಆಯ್ತು
ಹೊಡ್ದದೆ ಬಿಡು,
ಇದಾರೆ,
ಆಯ್ತು ಆಯ್ತು.
ಅಯ್ಯೋ ಅಯ್ಯೋ
ಅವರೇ ಅನುಭವಿಸ್ತಾ ಇದಾರೆ.
ಅಲ್ಲ, ನನಗೆ ಹೇಳ್ತೀನಿ ಕೇಳಿ,
ನೀವ್ ಹೇಳಿ ಹೇಳಿ ಏನಾಗಿದೆ ಅಂತ.
ಅಯ್ಯೋ ಅಯ್ಯೋ ಆಯ್ತು ಬಿಡು,
ನೀವು ಒಂದು ನಿಮಿಷ, ಒಂದು ನಿಮಿಷ ಸಾಗರ್,
ಆಯ್ತು ಮಾಡು,
ಸರ್ವನಾಶ ಆಯ್ತು.
ಸಾಗರ್ ಒಂದು ನಿಮಿಷ ಬ್ರದರ್,
ಆಯ್ತು ಆಯ್ತು ಬಿಡು, ಆಯ್ತು ಬಿಡು,
ನಿನ್ನಂಗ್ ಬದುಕಿರೋ ಅಪ್ಪನ್ನ ಸಾಯಿಸ್ಬಿಟ್ಟು ಖಾತೆ ಮಾಡ್ಸ್ಕೊಂಡಿಲ್ಲ,
ನಿಮ್ಮ ಹೆಸರೇನೋ ನಂಗೆ ಗೊತ್ತಿಲ್ಲ. ಅಲ್ಲ ನೀವು,
ಆಯ್ತು ಬಿಡು.
ಬದುಕಿರೋ ಅಪ್ಪನ್ನ ಸಾಯಿಸಿ ಸಾಕಿ ಖಾತೆ ಮಾಡ್ಸ್ಕೊಂಡಿಲ್ಲ.
ಅಲ್ಲ ಅಲ್ಲ ನನಗೆ ನೀವು
ಏ, ಅವ್ರು ಮಿಸ್ಟೇಕ್ ಮಾಡಿ
ಅಯ್ಯೋ ಹೋಗಲೇ, ನಮ್ಗೆ ಗೊತ್ತದ ಹೋಗಲೇ, ಏನ್ ನಮ್ಗೆ ಗೊತ್ತದ ಹೋಗು.
ನೀವು ಉಪ್ಪುಗಾರಕ್ಕೆ ಹೆಂಗೆ ಕುಟುಂಬ ನಡೀತಾರೆ ಇವರು? ಎಂತಾರ ಕುಟುಂಬ ಮಾಡ್ತಾರೆ.
ಯಾರು
ಒಬ್ಬ ಡಿ
ಅಲ್ಲ,
ಯಾರ ಯಾರ ಕುಟುಂಬ
ರೈಟರ್ ಮಾಡಿ ತಪ್ಪಿಗೆ, ಡಿ
ಇದು ಒಂದು ನಿಮಿಷ,
ಯಾರು
ರೈಟರ್ ಮಾಡಿ ತಪ್ಪಿಗೆ
ಒಂದು ಬಸ್ಕ ಬಸ್ಕ ಇದು ಸಾಗರ್,
ಹೇಳ್ರಿ? ನೀನ್ ಮಾಡಿಲ್ವಾ? ಒಂದ್ ಎಕರೆ ಮೈನಸ್
ಸೇವ್ ಮಾಡಿದ ಯಾವ ಮಾಡ್ದ?
ನಾನು
ಮಾಡಿಲ್ಲ.
ಏ, ನಾನು ಹೋಗಿಲ್ಲ,
ಸಾಗರ್
ಇನ್ನೇನ ಹೋಗಲೇ, ನೀನ್ ಗಾಂಡು ಹೋಗಲೇ,
ಗಂಟು ಹೋಗಲ್ಲ. ಸಂಸಾರದಲ್ಲಿ ಬೆಂಕಿ
ಒಂದು ನಿಮಿಷ,
ನೀನು ಸಂಸಾರ ನೀನ್ ಹೋಗಲೇ,
ಮಕ್ಕಳ ಬೆಂಕಿ, ತಂದೆ ಮಗಗೆ ತಂದೆ ಸಂಸಾರ ನೋಡ್ಕೊಂಡು
ಒಂದು ನಿಮಿಷ, ಒಂದು ನಿಮಿಷ.
ನೀನ್ ತಂದಿ ನೀನ್
ನಾವು ಇಲ್ಲಿ
ಅಲ್ಲ ಏನೋ ಏನೋ
ಇದೇ
ಈಗ ಇರಿ, ಇವ್ರು ಹೇಳ್ತಾ ಇದಾರೇನೋ ದಾನಪತ್ರದಲ್ಲಿ ಮಾಡ್ಕೊಂಡು ಇದ್ರ ರೆಕಾರ್ಡ್ ಮಾಡಿ.
ನಾನು ಇಲ್ಲಿ ಯಾರಿಗೂ ಫೇವರ್ ಅಲ್ಲ.
ಈಗ ಸರಿ ಸರಿ ಸರಿ
ನಾನು ಒಂದು ನಿಮಿಷ,
ಊರ್ ನಿಂತ್ಕೊಂಡ್ ಬರ್ರಿ, ಯಾವ ಮೋಸ ಮಾಡಕ್ ಗೊತ್ತಾದ್ ಬರ್ರಿ
ಏನಿದು? ಏಯ್,
ಬರ್ರಿ ತೋರ್ಸ ಬರ್ರಿ, ಬರ್ರಿ ನೀವು ಏನು ಊರ್ ಮಂತ್ಕೊಂಡ್
ಬರ್ರಿ ಬರ್ರಿ.
ನನ್ನನ್ನು ಹೆಂಗೆ ಕೇಳ್ತೀರಾ?
ಬರ್ರಿ, ಬರ್ರಿ.
ಹೋಗ್ಲಿ, ನನ್ನನ್ನು ಹೆಂಗೆ ಕೇಳ್ತಾ ಇದ್ದೀರಾ?
ನೀವು
ಅಲ್ಲ, ನನ್ನನ್ನು ಹೆಂಗೆ
ನಮ್ಗೆ ಕಳ್ಸಿರ
ನೀವು ಬಂದಿದ್ದೀರಲ್ಲ,
ಅಲ್ಲ ರೀ, ನಮ್ಗೆ
ಕೇಳ್ತಾ ಇದ್ದೀರಾ?
ನೀವು ಬಂದಿದ್ರ ಮಾತಾಡ್
ನಮ್ ಜಮೀನ್
ನಿಮ್ದು
ಬನ್ನಿ ಇವಾಗ.
ಮಾಡ್ಬೇಡ್ರಿ ನೀವು. ನಮ್ ವಿಡಿಯೋ
ಪ್ರಾಬ್ಲಮ್ ತೋರಿಸಿ,
ನನ್ನ ಪ್ರಾಬ್ಲಮ್ ಸರ್,
ಮಾಡ್ಬೇಡ್ರಿ ನೀವು. ಪರ್ಮಿಷನ್
ನಿಮ್ದು ಪ್ರಾಬ್ಲಮ್ ತೋರಿಸಿ, ನಾನು
ಈಗ
ಪ್ರಾಬ್ಲಮ್ ಇದಲ್ಲ, ಇದು
ಮಾಡ್ತೀನಿ.
ಸರ್, ಈಗ
ಊರಿಂದ ಬರ್ತಾ ಇರೋದು, ಇದು
ಊರಿಂದ ಬರ್ತೀರಂದ್ರೆ
ನಮ್ಗೆ ಇದು ಸ್ಮೆಲ್, ನಮ್ ಕಣ್ಣಿಗೆ
ಊರಿಂದ ಬರ್ತಾ ಇರೋದು.
ಊರಿಂದ ಬರ್ತಾರ ಇದು,
ಅಲ್ಲ, ನಿಮ್ದು ಪ್ರಾಬ್ಲಮ್ ತೋರಿಸಿ, ನಾನು ಮಾಡ್ತೀನಿ.
ಸ್ಮೆಲ್ ಇದು, ಬರೀ ಹಿಂಗೆ ಸ್ಮೆಲ್.
ಊರಿಂದ ಬಂದ್ ಮಾಡ್ತೀರ
ನಾನು ನಿಮ್ಮನ್ನೇನು ಇದು ಮಾಡಲ್ಲ.
ಬರ್ರಿ ಅಲ್ಲಿ, ಅದು ವಿಡಿಯೋ ಮಾಡ್ಕೊಂಡ್ರಲ್ಲ, ಇವಾಗ ವಿಡಿಯೋ ಮಾಡ್ಕೊಂಡ್ರಲ್ಲ, ಅದು ಕೋಳಿ ಫಾರಂ ಫ್ಯಾಕ್ಟ್ರಿ ಅವಂದೇ ಫ್ಯಾಕ್ಟ್ರಿ ತಗೊಂಬಂದು ಹಾಕ್ಬಿಟ್ಟು ಪುಕ್ಕ ಹಾಕ್ಬಿಟ್ಟು ಇವಾಗ ನನ್ನ ಮೇಲೆ
ಬರ್ರಿ ಮಾಡ್ಬರ್ರಿ.
ಹ್ಞೂ,
ಮಾಡ್ತಿರೋದು ಅವನು.
ಬರ್ರಿ ಅಲ್ಲಿ ಮೇಲ್ಗಡೆ ಒಂದ್ ಬರ್ರಿ, ಅಲ್ಲಿ ಮೇಲ್ಗಡೆ ಒಂದು ಫ್ಯಾಕ್ಟ್ರಿ ಇದೆ ತೋರ್ಸಾಕೊಂಡ್ ಬರ್ರಿ ಅವನು.
ಒಂದು ನಿಮಿಷ
ಇದೆಲ್ಲ ಸರ್ಕಾರಿ ಜಾಗ ಇದೆಲ್ಲ ರೆಕಾರ್ಡ್ ಮಾಡಿ ಸರ್, ಇದು ಮಾತಾಡೋದು.
ಮಾಡ್ತೀನಿ, ಮಾತಾಡಿ.
ನೀವು
ಇದೆಲ್ಲ ಅನ್ನನೇ ಇದ್ದಂಗೈತೆ.
ಹೌದು ಸರ್, ಅನ್ನ ಇದ್ರ ಚೌಟಿದ್ದೆಲ್ಲ ಹುಷಾರು ಹುಷಾರು ಹಿಂಗೆ ಬಂದು.
ಏಪಾ ಪೊಲೀಸರು ಇದೇನು ಅನ್ನನಾ?
ಹ್ಞೂ ಸರ್, ಅನ್ನ ಇಲ್ಲ, ಅನ್ನ ಆಮೇಲೆ ತರಕಾರಿಗಳೆಲ್ಲ ಹೋಟ್ಲು ಇದ್ದಾರ ಇವರು ತಂದು ಸುರಿಯೋದಿಲ್ಲಿ.
ಹೈಕೋರ್ಟ್ ಏನಾರ ಕೇಳೋಗಲ್ಲ ಫಸ್ಟ್.
ನನ್ನ ಜಮೀನ ಕಡೆ ನಾನು ಮಾಡ್ಸಿದ್ದೀನಿ.
ನನ್ನ ಯಾರ ಇಲ್ಲ ನೀ ಅಲ್ಲೋ, ನೀನ್ ಹೋಗಿ ಏನೇನ್ ಬರ್ಸಿದ್ಯಾ?
ನನಗೆ ಯಾರು ತಂಗ್ ಬಂದದಲ್ಲ, ತಂಗ್ ಬಂದದ ಅದು. ಲೇ ಹೋಗಲೇ ಹೋಗಲೇ, ಹ್ಞೂ ಹೋಗಲೇ.
ನೀ ಏನೇನ್ ಆಯ್ತು ಹೋಗ್ತೀನಿ ಹೋಗೋ.
ಯಾರು ಏನೋ ಕಾನೂನು ಮಾತಾಡೋಲೆ ಇಲ್ಲ ಇಲ್ಲ ನೀನು ನಮ್ದು ಅವತ್ತಿನ ನನ್ನ ಪಟ್ಟಣ ಇದ್ದಾರೆ, ನನಗೆ ನಂಗೆ ನಂಗೆ ಮೇಲೆ ಒಂದು ಎಕರೆದು.
ಹೋಗ್ತೀನಿ ಹೋಗೋ. ನಾನು ಮಾತಾಡ್ತೀನಿ ಹೋಗೋ. ಆಯ್ತು ಹೋಗು, ನಾನು ನೋಡಿದ್ದೀನಿ ಹೋಗು.
ಹ್ಞೂ ಹ್ಞೂ ಆಯ್ತು, ನಾನು ನೋಡ್ತೀನಿ ಹೋಗ.
ಈ ಸೀಸ ನಿಮ್ಮ ಅಮ್ಮ ಏನೋ ಒಂದು ಹೆಲ್ಪ್ ಮಾಡ್ಬೇಕು.
ಇಲ್ಲಿ ಯಾರಿಗೂ ಫೇವರ್ ಅಲ್ಲ, ಯಾರ ಹತ್ರ ದುಡ್ಡು ಇಸ್ಕೊಂಡು ಏನು ಬಂದು ಇದು ಮಾಡಕ್ ಬಂದಿಲ್ಲ.
ಯಾರು ಇಲ್ಲ, ಇದು ಚೆನ್ನಾಗಿ ಸ್ಮೆಲ್ ಬರ್ತದೆ. ನಾಳೆ ಒಂದಲ್ಲ ಎಲ್ಲೆಲ್ಲಿ ಕಂಪ್ಲೇಂಟ್ ಬೇಕಾದ್ರೆ ಸಂಬಂಧಪಟ್ಟ ಕಂಪ್ಲೇಂಟ್ ಮಾಡ್ತೀನಿ.
ಅದನ್ನ ನೀವು ನಿರೂಪಿಸಿದ್ರೆ ನಾನು ಒಪ್ಕೊಂತೀನಿ.
ಸೊ ಅದಕ್ಕೆ ನೀವು ಇದು ಮಾಡ್ಬೇಕು ಸರ್. ಕಂಪ್ಲೇಂಟ್ ಹಾಕ್ತೀನಿ, ಸಾಕ್ಷಿಗಿರ್ಲಿ ಸರ್.
ಗೌರ್ಮೆಂಟ್ ನೀವು ಒಪ್ಕೊಂಡಿಲ್ಲ, ಗೌರ್ಮೆಂಟ್ ನೀವು ಒಪ್ಕೊಂಡ ನೀನ್ ಅವಾಗ ಏನಲ್ಲ ಬಿಡು, ನೀನೇ ಗೌರ್ಮೆಂಟ್ ಸ್ಮಶಾನ ಒಪ್ಕೊಂಡ.
ಮೆಂಬರ್ ಮಾತಾಡ್ತೀನಿ ಹೋಗಲೇ.
ಮಾಡು, ಅರ್ಧ ಹಾಕ್ಸು, ಅರ್ಧ ಹಾಕ್ಸು, ಹಾಕ್ಸು ನೀನು, ಹಾಕ್ಸು ಹಾಕ್ಸು.
ಒತ್ತುವರಿ ಮಾಡಿದ್ದೀನಿ, ಇನ್ನು ಒತ್ತುವರಿ ಮಾಡ
ಸ್ವಾಮಿ ಒಂದ್ ನಿಮಿಷ,
ಅವ್ನು ಹೇಳ್ಕೊಟ್ಬಿಟ್ಟು ಫಿಟ್ಟಿಂಗ್ ಇಕ್ಕಿರೋದು ಈ ಸೀಸನ್.
ಸ್ವಾಮಿ ಒಂದ್ ನಿಮಿಷ
ಅವನು ಒತ್ತುವರಿ ಮಾಡ್ಕೊಂಡು ತಕ್ಷಣ ಅಲ್ಲಿ ನಂದು 2 ಗುಂಟೆ ಅಲ್ಲಿ.
ಸ್ವಾಮಿ ಹೇಳೋರು ಕೇಳ್ತೀರಾ? ಒಂದ್ ನಿಮಿಷ ಸ್ಥಳದಿಂದ ಇರ್ತೀರಾ? ನಾನು ಇಲ್ಲಿ ಯಾರಿಗೂ ಫೇವರ್ ಬಂದಿಲ್ಲ.
ಅಷ್ಟೇ. ಅಲ್ಲ, ಬಾಳ ಜನ ಇವತ್ತು ಬಂದು 10 ವರ್ಷ ಆಗೈತೆ ನಾನು ಮಾಡಿ, ಇವತ್ತು ಬಂದ್ರೆ ಹೊಟ್ಟೆವರೆಗೆ ಇವನು ಅಲ್ಲಿ ಯಾರೋ ಊರಾಗ
ನಿಮ್ಮ ಸಮಸ್ಯೆ ಇದ್ರೆ ನೀವು ಹೇಳ್ರಿ, ಅವ್ರ ಸಮಸ್ಯೆ ಇದ್ರೆ ಅವ್ರು ಹೇಳಿ, ಇಬ್ಬರದ್ದು ಅಪ್ಲೋಡ್ ಮಾಡ್ಕೊಂಡು
ಸರ್, ನಂಗೆ ಸಮಸ್ಯೆ ಬಂದಿರೋದ್ಕ ನಮ್ಗೆ ಸ್ಮೆಲ್ ಬರ್ತಾ ಇರೋದಕ್ಕೆ ಸಾಯಂಕಾಲ ಟೈಮ್ ಊಟ ಮಾಡಕ್ಕಲ್ಲ, ಬಾಕ್ಲು ಹಾಕೊಂಡು ಈ ಹೊಗೆ ಬಂದು ಅಲ್ಲಿ ಗಂಟೆ ಬರ್ತದೆ, ಹೊಗೆ, ಓ ಹೊಗೆ ಬರ್ತದೆ.
ಹಾಕೊಂಡ್ರೆ ಅವ್ನ ಇವತ್ತು ನುಗ್ಗಕ್ಕಾಗಲ್ಲ, ಇವತ್ತು ನಿಮ್ ಜೊತೆ ಇವತ್ತು ನುಗ್ಗಕ್ಕಾಗಲ್ಲ, ಇವತ್ತು
ಆಗಲ್ಲ ಆಗಲ್ಲ ಆಗಲ್ಲ, ಈಗ ನಂಗೆ ಆಗಲ್ಲ. ಹಿಂದೂ ಕೈಲ ನಂಗೆ, ಹಿಂದೂ ಕೈಲಾಗ. ಏ ಓ ಆಯ್ತು, ಓ ಏನು ಒಂದ್ ಎಕರೆ ಇಕ್ಕೊಂಡ್ಬಿಟ್ಟಿದ್ದಲ್ಲ ನನ್ನ ಮಗ, ಹೋಗಲೇ ಮೋಸ ಮಾಡಿ ಬರ್ಕೊಂಡು ಇವ್ರು. ಅಲ್ಲ, ಆ ಮೋಸ ಮಾಡಿರೋ ಅದರ ನೋಡಾರೆ ಎಲ್ಲ ಗೊತ್ತು, ಯಾರ್ಯಾರು ಗೊತ್ತಾ? ಅರ್ಧ ವಯಸ್ಸಿಗೆ ಹೋಗ್ಬಿಟ್ರೆ ಅವ್ನ ಅಜ್ಜಿ.
ಅಲ್ಲಿ ಮಾಡ್ಕೊಳ್ಳಿ, ಇದ್ರ ಮಾಡಿ ಈಗ.
ನಾನು ಇಲ್ಲಿ ಯಾರಿಗೂ ಫೇವರ್ ಅಲ್ಲ.
ನಿಮಿಷ ನಿಮಿಷ ಸರ್, ಸರ್ ಸರ್ ನಿಮಿಷ
ಊರ್ ಮುಂದೆ ಬರ್ರಿ, ಮೋಸ ಮಾಡಕ್ ಬರ್ರಿ.
ಏನು ಯಾರು? ಏಯ್
ಆರೋಪ ಮಾಡ್ರಿ ನೀವು ನನ್ನ ಮೇಲೆ ಹಂಗೆ ಆರೋಪ ಮಾಡ್ತೀರಿ.
ನೀನ್ ನಡೆಯೋ ಸಾಗರ. ಆಯ್ತು, ಏನೋ ಟೆನ್ಷನ್ ಹಾಕಂತಿದ್ರೆ ಆಯ್ತಾ? ಆಯ್ತು ಬಿಡ್ರಿ,
ಹೇಳ್ತೀನಿ ಕೇಳಿ, ನನ್ನ ಮೇಲೆ
ಏನ್ ಟೆನ್ಷನ್ ಆಗ್ಬಿಡ್ತಾರೆ?
ನಮ್ದು ರೆಕಾರ್ಡ್ ಮಾಡ್ರಿ ಇವಾಗ.
ಹಾ
ಆಯ್ತು, ಹಾಕೊಳ್ರಿ ಇವಾಗ, ಹಾಕೊಂಡು ಈ ಮತ್ತೆ
ನಾನು ಮಾತಾಡಿದೆ ನೆನಪಲ್ಲ ಆಯ್ತಾ? ನೀನ್ ಹೇಳಿದ್ದು ಹಾಕ್ತೀನಿ ಅಂತ ಹೇಳ್ತೀನಿ.
ಹಾ
ಏನ್ ನೀವ್ ದುಡ್ಡಿರ ಇದ್ರೆ ಇದೊಂದು.
ಅರ್ಧ ವಯಸ್ಸು ಅರ್ಧ ವಯಸ್ಸೇ ಇರ್ತಾರೆ ಇವ್ರು.
ಅಲ್ಲ, ಇವ್ರು ಅಂಗಡಿ ತಂದಾಕ.